ನೀವು SBI, union bank, Canara ಬ್ಯಾಂಕ್ನಂತಹ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಖಾತೆ ಹೊಂದಿದ್ರೆ ಅಥವಾ LICಯಲ್ಲಿ ವಿಮೆ ಮಾಡಿಸಿದ್ರೆ ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಬಹಳ ಮುಖ್ಯ. ಯಾಕಂದ್ರೆ ಈ ಸಾರ್ವಜನಿಕ ವಲಯದ ಬ್ಯಾಂಕ್ಗಳು ಹಾಗೂ LICಯ ಆಡಳಿತ ವಿಭಾಗದಲ್ಲಿ ಸರ್ಕಾರ ದೊಡ್ಡ ಬದಲಾವಣೆ ಕಾಣಬಹುದಾದ ನಿರ್ಧಾರವೊಂದಕ್ಕೆ ಕೈ ಹಾಕಿದೆ. ಈವರೆಗಿನ ಸಂಪ್ರದಾಯವನ್ನ ಬದಿಗೆ ಸರಿಸಿ ಈ ಬ್ಯಾಂಕ್ಗಳು ಹಾಗೂ LICಯಲ್ಲಿ ಕಾರ್ಪೊರೇಟ್ ಕ್ಷೇತ್ರದವರಿಗೆ ಮಹತ್ವದ ಹುದ್ದೆಗಳನ್ನು ನೀಡೋಕೆ ಮೋದಿ ಸರ್ಕಾರ ಮುಂದಾಗಿದೆ. ಸರ್ಕಾರಿ ವಲಯದ ಬ್ಯಾಂಕ್ಗಳು ಮತ್ತು ವಿಮಾ ಸಂಸ್ಥೆಗಳಲ್ಲೂ ಕಾರ್ಪೊರೇಟ್ ವಲಯದವರಿಗೆ ಅವಕಾಶ ಮಾಡಿಕೊಡುವ ಸರ್ಕಾರದ ಈ ನಿರ್ಧಾರ ಏನನ್ನ ಸೂಚಿಸುತ್ತೆ? ಬ್ಯಾಂಕಿಂಗ್ ಒಕ್ಕೂಟಗಳು ಆರೋಪಿಸುವಂತೆ ಇದು ಖಾಸಗೀಕರಣದ ಕಡೆಗಿನ ಮತ್ತೊಂದು ರೀತಿಯ ಹೆಜ್ಜೆ ಆಗಿದೆಯಾ? ಸಂಸತ್ತಿನಲ್ಲೂ ಚರ್ಚಿಸದೆ ನೇರ ಆದೇಶ ಹೊರಡಿಸಿರುವ ಸರ್ಕಾರದ ನಿಲುವು ತಾನು ಏನ್ ಮಾಡಿದ್ರೂ ನಡೆಯುತ್ತೆ ಅನ್ನೋ ಅದರ ಧೋರಣೆಯ ಮುಂದುವರಿಕೆನ? ಈ ಗೆದ್ದಿರುವ ತಕರಾರುಗಳ ಬಗ್ಗೆ ಸರ್ಕಾರದ ಪ್ರತಿಕ್ರಿಯೆ ಏನಿರಲಿದೆ? ಕೇಂದ್ರ ಸರ್ಕಾರ ಈವರೆಗಿನ ಸಂಪ್ರದಾಯ ಮೀರಿ ಒಂದು ಹೊಸ ನಿರ್ಧಾರವನ್ನ ತೆಗೆದುಕೊಂಡಿದೆ. State Bank of India, Bank of India, Union Bank, LIC ಅಂತಹ ಸಾರ್ವಜನಿಕ ವಲಯದ ಬ್ಯಾಂಕ್ಗಳು ಮತ್ತು ವಿಮಾ ಸಂಸ್ಥೆಗಳಲ್ಲಿನ ಕೆಲವು ಉನ್ನತ ಹುದ್ದೆಗಳನ್ನ ಖಾಸಗಿ ಬ್ಯಾಂಕಿಂಗ್ ವಲಯದವರಿಗೂ ತೆರೆಯೋಕೆ ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಈ ಹಿಂದೆ ಸಾರ್ವಜನಿಕ ವಲಯದ ಬ್ಯಾಂಕ್ ಅಧಿಕಾರಿಗಳಿಗೆ ಮಾತ್ರ ಮೀಸಲಾಗಿದ್ದ ಹುದ್ದೆಗಳು ಈಗ ಕಾರ್ಪೊರೇಟ್ ಪ್ರಮುಖರ ಪಾಲಿಗೂ ಹೊಸ ಆಯ್ಕೆಯಾಗಲಿವೆ. ಸರ್ಕಾರದ ಈ ನಿರ್ಧಾರದ ವಿರುದ್ಧ United Forum of Bank Unions ಅಭಿಯಾನ ಪ್ರಾರಂಭಿಸಿದೆ. UFBU ದೇಶದ 9 ಬ್ಯಾಂಕಿಂಗ್ ಒಕ್ಕೂಟಗಳ ಗುಂಪಾಗಿದ್ದು, ಅಖಿಲ ಭಾರತ ಬ್ಯಾಂಕ್ ನೌಕರರ ಸಂಘ, ಅಖಿಲ ಭಾರತ ಬ್ಯಾಂಕ್ ಅಧಿಕಾರಿಗಳ ಒಕ್ಕೂಟ, ಬ್ಯಾಂಕ್ ನೌಕರರ ರಾಷ್ಟ್ರೀಯ ಒಕ್ಕೂಟ ಮತ್ತು ಅಖಿಲ ಭಾರತ ಬ್ಯಾಂಕ್ ಅಧಿಕಾರಿಗಳ ಸಂಘ ಮುಂತಾದ ಒಕ್ಕೂಟಗಳು ಇದರಲ್ಲಿ ಬರುತ್ತೆ. ಅಧಿಕಾರಿಗಳಿಂದ ಹಿಡಿದು ನೌಕರರವರೆಗೆ ಎಲ್ಲರನ್ನೂ ಒಳಗೊಂಡಿರುವ ಒಕ್ಕೂಟಗಳು ಇವಾಗಿವೆ. ಈ ಆದೇಶವನ್ನ ಬಲವಾಗಿ ವಿರೋಧ ಮಾಡುವುದಾಗಿ UFBU ಹೇಳಿದೆ. ಕ್ಯಾಬಿನೆಟ್ ನೇಮಕಾತಿ ಸಮಿತಿ ಹೊರಡಿಸಿದ ಹೊಸ ಆದೇಶಗಳನ್ನ ಕಾನೂನಿಗೆ ಯಾವುದೇ ಬದಲಾವಣೆಗಳಿಲ್ಲದೆ ಅಂಗೀಕರಿಸಲಾಗಿದೆ. ಅಂದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕಾಯ್ದೆ 1955ಕ್ಕೆ ಯಾವುದೇ ತಿದ್ದುಪಡಿ ಮಾಡಿಲ್ಲ ಅಥವಾ 1970 ಮತ್ತು 80ರ ಬ್ಯಾಂಕಿಂಗ್ ಕಂಪನಿಗಳ ಸ್ವಾಧೀನ ಕಾಯ್ದೆಗಳಿಗೆ ಅಥವಾ 1956ರ LIC ಕಾಯ್ದೆಗೆ ಯಾವುದೇ ಬದಲಾವಣೆಗಳನ್ನು ತಂದಿಲ್ಲ. ಎಲ್ಲಾ ಒಕ್ಕೂಟಗಳು ವಾದಿಸ್ತಾ ಇರುವ ಪ್ರಕಾರ ಸರ್ಕಾರದ ಈ ಕ್ರಮ ಖಾಸಗೀಕರಣದತ್ತ ಸಾಗ್ತಿರುವಂತೆ ಕಾಣುತ್ತೆ. ಸಂಸತ್ತಿನಲ್ಲಿ ಚರ್ಚೆ ಮಾಡದೆ, ಯಾವುದೇ ಕಾನೂನುಗಳನ್ನು ತಿದ್ದುಪಡಿ ಮಾಡದೆ ಖಾಸಗಿ ವಲಯದ ಉದ್ಯೋಗಿಗಳು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಅತ್ಯುನ್ನತ ಸ್ಥಾನಗಳನ್ನು ತಲುಪೋಕೆ ಸರ್ಕಾರ ದಾರಿ ಮಾಡಿಕೊಟ್ಟಿದೆ ಅನ್ನೋದು ಒಕ್ಕೂಟದ ಆರೋಪ ಆಗಿದೆ. ಯಾರು ಅರ್ಹರು ಅನ್ನೋದನ್ನ ನಿರ್ಧರಿಸೋಕೆ ವಾರ್ಷಿಕ ಕಾರ್ಯಕ್ಷಮತೆ ಮೌಲ್ಯಮಾಪನ ವರದಿ ಅಂದ್ರೆ APAR ಬದಲಿಗೆ HR ಏಜೆನ್ಸಿಗಳಿಗೆ ಅಧಿಕಾರ ನೀಡಲಾಗಿದೆ. ಇದು ಬ್ಯಾಂಕಿಂಗ್ ವ್ಯವಸ್ಥೆಯ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ ಮೇಲೆ ಪರಿಣಾಮ ಬೀರುತ್ತೆ ಅಂತ ಬ್ಯಾಂಕ್ ಯೂನಿಯನ್ ಸದಸ್ಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ಅಕ್ಟೋಬರ್ 8ರಂದು ಹೊರಡಿಸಲಾದ ಆದೇಶದ ಪ್ರಕಾರ SBIನಲ್ಲಿ ವ್ಯವಸ್ಥಾಪಕ ನಿರ್ದೇಶಕರ ಹುದ್ದೆಯನ್ನ ಖಾಸಗಿ ವಲಯದ ಉದ್ಯೋಗಿಗಳಿಗೆ ತೆರೆಯಲಾಗಿದೆ. ಇದಲ್ಲದೆ ಹಣಕಾಸು ಸೇವೆಗಳ ಸಂಸ್ಥೆಗಳ ಬ್ಯೂರೋ ಈಗ ಅಭ್ಯರ್ಥಿಯ ಸಾಮರ್ಥ್ಯ ನಿರ್ಣಯಿಸೋಕೆ HR ಏಜೆನ್ಸಿಯನ್ನ ನೇಮಿಸಿಕೊಳ್ಳುವ ಅಧಿಕಾರ ಪಡೆದಿದೆ. ಅದರ ಆಧಾರದ ಮೇಲೆ ನೇಮಕಾತಿ ಪ್ರಕ್ರಿಯೆಯನ್ನ ನಡೆಸಲಾಗುತ್ತೆ. ಸಾರ್ವಜನಿಕ ವಲಯದ ಬ್ಯಾಂಕುಗಳಲ್ಲಿ ತಮ್ಮ ಜೀವನದುದ್ದಕ್ಕೂ ಕೆಲಸ ಮಾಡಿದ ಅಧಿಕಾರಿಗಳನ್ನ ಅನರ್ಹರು ಅಂತ ಬದಿಗಿಟ್ಟು ಹೊರಗಿನವರಿಗೆ ಆದ್ಯತೆ ನೀಡಿದಾಗ ಅದು ಹಿರಿಯ ಅಧಿಕಾರಿಗಳ ನೈತಿಕತೆಯನ್ನ ಕುಗ್ಗಿಸೋದಲ್ಲದೆ ಆಂತರಿಕ ಬಡ್ತಿಗಳಿಗೆ ಅವಕಾಶವೇ ಇಲ್ಲದಂತೆ ಮಾಡುತ್ತೆ ಅಂತ ಒಕ್ಕೂಟ ಆಕ್ಷೇಪಿಸಿದೆ. ಈ ಕ್ರಮವನ್ನು ಹಿಡಿಬೇಕು ಮತ್ತು ಹಣಕಾಸು ಸಚಿವಾಲಯ, ಭಾರತೀಯ ರಿಸರ್ವ್ ಬ್ಯಾಂಕ್, ಹಣಕಾಸು ಸೇವೆಗಳ ಸಂಸ್ಥೆಗಳ ಬ್ಯೂರೋ ಮತ್ತು ಬ್ಯಾಂಕ್ ಒಕ್ಕೂಟಗಳ ಪ್ರತಿನಿಧಿಗಳನ್ನ ಒಳಗೊಂಡ ಜಂಟಿ ಸಮಿತಿ ರಚಿಸಬೇಕು ಅಂತ ಒಕ್ಕೂಟ ಒತ್ತಾಯಿಸಿದೆ. ಸರ್ಕಾರ ಈ ನಿರ್ಧಾರವನ್ನ ಹಿಂತೆಗೆದುಕೊಳ್ಳದೆ ಇದ್ರೆ ಅದು ಬ್ಯಾಂಕ್ಗಳ ಮೂಲತತ್ವವನ್ನೇ ಉಲ್ಲಂಘನೆ ಮಾಡೋದಲ್ಲದೆ ದಶಕಗಳಿಂದ ನಿರ್ಮಿಸಲಾದ ನಂಬಿಕೆ ಮತ್ತು ನಾಯಕತ್ವ ಸಂಸ್ಕೃತಿಗೆ ಧಕ್ಕೆ ತರಲಿದೆ ಅಂತಾನೂ ಒಕ್ಕೂಟ ಹೇಳಿದೆ. ಸರ್ಕಾರ ಇದಕ್ಕಿನ್ನೂ ಪ್ರತಿಕ್ರಿಯಿಸಿಲ್ಲ. ಬ್ಯಾಂಕಿಂಗ್ ಒಕ್ಕೂಟಗಳ ಅಭಿಪ್ರಾಯಗಳಿಗೆ ಸರ್ಕಾರ ಮಣಿಯತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.